ಗದಗ ಜಿಲ್ಲೆ ರೋಣ ತಾಲೂಕಿನ ಕೊತಬಾಳ ಗ್ರಾಮದ ಡಿಪಿಇಪಿ ಶಾಲೆಗೆ ಹೊಸದಾಗಿ ಶಿಕ್ಷಕಿಯರಾಗಿ ಸೇರಿದ ಶ್ರೀಮತಿ ಸರಿತಾ ರಾಜಾಪುರ್ ಹಾಗೂ ಶ್ರೀಮತಿ ಸವಿತಾ ಉಳ್ಳಿಗೇರಿಯವರು ಶಾಲೆಯ ವಿದ್ಯಾರ್ಥಿಗಳು ಬಿಸಿಯೂಟ ಯೋಜನೆಯಡಿ ಇಡ್ಲಿಯನ್ನು ಸೇವಿಸಲಿ ಎಂಬ ಉದ್ದೇಶದಿಂದ ಇಡ್ಲಿ ಪಾತ್ರೆ ಕೊಡುಗೆಯಾಗಿ ನೀಡಿದ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಶನಿವಾರದಂದು ಶಾಲಾ ಮಕ್ಕಳಿಗೆ ಬಿಸಿ ಇಡ್ಲಿ ಮಾಡಿ ವಿತರಿಸಲಾಯಿತು. ಇಡ್ಲಿ ವಿತರಣೆಯನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಯಲ್ಲಪ್ಪ ಮಾದರ್ ಹಾಗೂ ಉಪಾಧ್ಯಕ್ಷರಾದ ಶ್ರೀಮತಿ ರೇಖಾ ಕೋಡಿಕೊಪ್ಪದವರು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸರ್ವ ಸದಸ್ಯರು, ಕೊತಬಾಳ ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿ ಶ್ರೀ ಓಲೇಕಾರ್ ಅವರು, ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು. ಶ್ರೀ ವೀರಣ್ಣ ಯಾಳಗಿ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಕೊತಬಾಳ ಹಾಗೂ ಶ್ರೀ ಶಂಕರಪ್ಪ ಉಮುಚಗಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತಸ ವ್ಯಕ್ತಪಡಿಸಿದರು. ಇಡ್ಲಿ ಪಾತ್ರೆಯ ಕೊಡುಗೆ ನೀಡಿದ ಶ್ರೀಮತಿ ಸರಿತಾ ರಾಜಾಪುರ್ ಹಾಗೂ ಶ್ರೀಮತಿ ಸವಿತಾ ಉಳ್ಳಿಗೇರಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಾಯಿತು. ಗೀತಾ ಶ್ರೀಧರ್ ಯಾಳಗಿ, Siddi TV, ಕೊತಬಾಳ್.